ಮಾಗಡಿ ತಾಲೂಕು ಕುದೂರು ಸಮೀಪ ಮಾಯಸಂದ್ರ ಕೆರೆಯು ಕೋಡಿ ಹರಿಯುತ್ತಿದ್ದು, ಬೀಚನಹಳ್ಳಿ ಗ್ರಾಮದಲ್ಲಿ ಮಾಯಸಂದ್ರ ಕೆರೆಯ ಕೋಡಿ ನೀರಿನಿಂದಾಗಿ ರಸ್ತೆ ಸಂಪೂರ್ಣವಾಗಿ ಹದಗೆಟ್ಟಿದೆ. ಪ್ರತಿನಿತ್ಯ ಈ ರಸ್ತೆಯಲ್ಲಿ ಮಾಯಸಂದ್ರ ಹಾಗೂ ಸುತ್ತಮುತ್ತಲಿನ ಜನರು ಬೀಚನಹಳ್ಳಿ ಮೂಲಕ ಕುದೂರು ಗ್ರಾಮಕ್ಕೆ ವಾಹನಗಳಲ್ಲಿ ಸಂಚರಿಸಲು ಹರಸಾಹಸವನ್ನು ಪಡುತ್ತಿದ್ದಾರೆ. ಬೀಚನಹಳ್ಳಿ ಸಮೀಪ ಕೆರೆ ಕೋಡಿ ನೀರಿನಿಂದಾಗಿ ರಸ್ತೆಯಲ್ಲಿ ಅಳುದ್ದ ಗುಂಡಿಗಳಿದ್ದು, ರಸ್ತೆ ಅಥವಾ ಬ್ರಿಡ್ಜ್ ನಿರ್ಮಾಣವಾಗುವವರೆಗೂ ತಾತ್ಕಾಲಿಕವಾಗಿ ಜನರಿಗೆ ಓಡಾಡಲು ತುರ್ತಾಗಿ ಸೂಕ್ತ ವ್ಯವಸ್ಥೆಯನ್ನ ಮಾಡಿಕೊಡಬೇಕೆಂದು ಈ ಭಾಗದ ಜನರು ಒತ್ತಾಯಿಸುತ್ತಿದ್ದಾರೆ.
ಅಂದ್ರೆ ರಸ್ತೆಯಲ್ಲಿ ಇವಾಗ ಓಡಾಡಕ್ಕೆ ದಾರಿ ಇಲ್ದಿರಂಗ್ ಆಗಿದೆ. ನೀರೆಲ್ಲ ಹರ್ಕೊಂಡ್ ಬರ್ತಾ ಇದೆ, ಓಡಾಡಕ್ ದಾರಿ ಆಗ್ತಾ ಇಲ್ಲ. ಮಕ್ಳು ಸ್ಕೂಲ್ಗೆಲ್ಲ ಹೋಗ್ತಾರೆ, ಅವ್ರಿಗೆ ದಾರಿ ವ್ಯವಸ್ಥೆ ಇಲ್ಲ. ಇಲ್ಲಿ ಹೆಣ್ಮಕ್ಳೆಲ್ಲ ಓಡಾಡ್ತಾರೆ, ವಯಸ್ಸಾದವರು ಓಡಾಡ್ತಾ ಇರ್ತಾರೆ, ದನಗಳನ್ನೆಲ್ಲ ಮೇಯ್ಸಕ್ ಬರ್ತೀವಿ. ಇಲ್ಲಿ ಯಾವ್ದಾನ ಒಂದು ಒಳ್ಳೇದಾಗಿ ಬ್ರಿಡ್ಜ್ ಮಾಡಿಕೊಟ್ರೆ ನಮಗೂ ತುಂಬಾ ಅನುಕೂಲ ಆಗುತ್ತೆ. ಈ ತರ ಮಕ್ಳುಗಳನ್ನೆಲ್ಲ ಎತ್ಕೊಂಡ್ ಬರ್ತಾ ಇರ್ತೀವಿ, ಓಡಾಡೋದಕ್ಕೆ ಆಗೋದಿಲ್ಲ, ಎಳೆ ಮಕ್ಳೆಲ್ಲ ಇರ್ತವೆ. ಇದಕ್ಕೆ ಯಾರನ್ನ ಒಳ್ಳೆಯವ್ರ ಅಧಿಕಾರಿಗಳು ಬಂದು ನಮ್ಮ ಸಮಸ್ಯೆನ ಬಗೆಹರ್ ಬಗೆಹರ್ಕೊಡ್ಬೇಕಂತ ಕೇಳ್ಕೊತೀವಿ ಸರ್.
ಬೀಚನಹಳ್ಳಿ ಕೆರೆ ಇದು ಕೋಡಿಯಾಗಿ ಆಗಲೇ ಎರಡು ತಿಂಗಳು ಎರಡು ತಿಂಗಳು ಎರಡು ಕಾಲು ತಿಂಗಳು ಹತ್ರ ಬಂತು. ಇದು ಬ- ಓಡಾಡೋಕ್ಕೆ ಭಾರಿ ತೊಂದರೆ ಆಗೈತೆ. ಜನಗಳು ನೋಡಿ ಈ ಥರ ಕಷ್ಟ ಬೀಳ್ತಾ ಇದ್ದಾರೆ ನೋಡಿ. ಜನಗಳಿಗೂ ಈ ಥರ ರೋಡ್ ಸಮಸ್ಯೆ ಆಗ್ಬಿಟ್ಟು ಜನಪ್ರತಿ ಪ್ರತಿನಿಧಿಗಳು ಜಲ್ದಿ ಇದಕ್ಕೆ ಆದಷ್ಟು ತೀವ್ರ ತೀವ್ರ ತೀವ್ರವಾಗಿ ಕ್ರಮ ತಗೊಬೇಕು. ಜನಗಳಿಗೆ ಮತ್ತು ಹೆಂಗಸರು ಜಾನುವಾರುಗಳಿಗೆ ಓಡಾಡೋಕ್ಕೆ ಭಾರಿ ತೊಂದರೆ ಆಯ್ತಣ್ಣ.
ನಾವು ಗೊಲ್ಲಹಳ್ಳಿಯವರು. ಈ ರೋಡಿಗೆ ಹೋಗಿ ನಾವು ಲಾಯಕ್ ಹೋಗ್ಬೇಕಂದ್ರೆ ಭಾಳ ತೊಂದರೆ ಇದೆ. ಸುಮಾರು ಒಂದು ತಿಂಗಳಿಂದ, ಒಂದು ಎರಡು ತಿಂಗಳು, ಒಂದು ತಿಂಗಳು ಒಂದೂವರೆ ತಿಂಗಳಿಂದ ನಮಗೆ ಓಡಾಡೋಕ್ಕೆ ತೊಂದರೆ ಆಗದೆ, ರೋಡೆಲ್ಲ ಕೊಚ್ಚೋಗದೆ, ಯಾರು ಹೇಳೋರಿಲ್ಲ, ನೋಡೋರು ಇಲ್ಲ. ನೋಡಿ, ಈ ಈ ಪರಿಸ್ಥಿತಿ ಐತೆ. ಈ ಗಾಡಿಗಳು ಓಡಾಡೋಕ್ಕೆ ಈ ಕಷ್ಟ ಐತೆ. ಜನಸಾಮಾನ್ಯರಿಗೆ ತೊಂದರೆ ಆಗಿರೋದ್ರಿಂದ ಸರ್ಕಾರ ಬೇಗ ಗಮನ ತಗೊಂಡು ಇದು ಕೆಲಸ ಮುಗಿಸ್ಕೊಡ್ಬೇಕಂತ ಕೇಳ್ಕೊಂತೀವಿ ತಮ್ಮಲ್ಲಿ.
ಕೋಡಿ ಹೋದಾಗಿಂದ ಈ ಕಡೆ ಓಡಾಡಕ್ಕೆ ಆಗಿಲ್ಲ. ಒಂದ್ಸಲಿ ಹಾಲಿನ ಲಾರಿ ಬಂದು ಉಣ್ಕೊಂಬಿಟ್ಟು ಪೂರ್ತಿ ಉಣ್ಕೊಂಬಿಟ್ಟಿತ್ತು. ಅಲ್ಲಿ ರೋಡ್ ನೋಡಿ, ಅರ್ಧ ರೋಡೇ ಕೊಚ್ಚೋಗ್ಬಿಟ್ಟೈತೆ. ದಯವಿಟ್ಟು ಇದಕ್ಕೆ ಸೇತುವೆ ಮಾಡಿದ್ರಾಗಲ್ಲ, ಬ್ರಿಡ್ಜೆ ಮಾಡಬೇಕು ಮ್ಯಾಲ ಹೋಗೋ ಥರ. ಇಲ್ಲಿ ಒಂದೆರಡು ಗಾಡಿ ಹೋಗಲ್ಲ, ಸುಮಾರು ಸಾವಿರಾರು ಗಾಡಿ ಹೋಯ್ತವೆ. ಇಲ್ಲ ಅಂದ್ರೆ ಅಲ್ಲ ಹದಿನೈದು ಕಿಲೋಮೀಟರ್ ಬಳಸ್ಕೊಂಡು ಬರಬೇಕು. ಸ್ಕೂಲ್ ಹುಡುಗರು ಇಲ್ಲಾಸೆ ಓಡಾಡೋದು, ಅಲ್ಲಿ ಲಾಸ್ಟ್ ಲೇಡೀಸ್ ಓಡಾಡ್ತಾರೆ, ಬಿದ್ದು ಎದ್ದು ಓಡ್ತಾರೆ. ಮೊನ್ನೆ ದಿನ ಯಾರೋ ಒಬ್ಬ ವಯಸ್ಸಾದ ವ್ಯಕ್ತಿ ಅಲ್ಲಿ ಬಿದ್ದು ಎದ್ದಿ ಹೋಗ್ತಾ ಇದ್ದಾರೆ. ನಮಗೆ ಒಂಥರ ಶೇಮ್ ಆಗುತ್ತೆ. ದಯವಿಟ್ಟು ಇಲ್ಲಿ ಇದು ಬ್ರಿಡ್ಜ್ ಮಾಡ್ಕೊಡ್ಬೇಕು.
ಒಂದು ಟೂ ವೀಲರ್ ಕೂಡ ಪಾಸ್ ಆಗ್ತಾ ಇಲ್ಲ. ತುಂಬಾ ನೀರು ಬರ್ತಾ ಇರೋ ಸಮಯದಲ್ಲಿ ಜನಗಳು ಹೋಗೋಕ್ಕೂ ಕೂಡ ಬಹಳ ತೊಂದರೆ ಆಗಿತ್ತು. ಆ ಸಮಯ ಸಂದರ್ಭದಲ್ಲಿ ಇಲ್ಲಿ ಆ, ರಸ್ತೆನ ಮಾಡ್ಕೊಂಡಂತ ಕಾಂಟ್ರಾಕ್ಟ್ದಾರರು ಅದು ಅದೊಂಥವ್ರು ಏನ್ ಮಾಡಿದ್ರು, ಇಲ್ಲಿ ಡಾಮರ್ ಮಾಡ್ದಲ್ದಲೆ ಇದನ್ನ ನಿಲ್ಸಿದ್ರು. ಇದನ್ನ ನಾವು ಕೂಡ ಸ್ಟೀಲ್ ಹಾಕ್ಬಿಟ್ಟು ಕಾಂಕ್ರೀಟ್ ಮಾಡ್ತಾರೆ ಅಂತ ಅನ್ಕೊಂಡಿದ್ವಿ. ಅದು ಸ್ಟೀಲ್ ಹಾಕ್ಬಿಟ್ಟು ಕಾಂಕ್ರೀಟ್ ಮಾಡಿದ್ರೆ ತುಂಬಾ ಒಳ್ಳೇದಾಗೋದು, ಯಾವುದೇ ರೀತಿ ಕಿತ್ತೋಗ್ತಿರಲ್ಲ. ಬ್ರಿಡ್ಜ್ ಮಾಡೋವರೆಗೂ ಜನ ಸೇಫ್ಟಿಯಾಗಿ ಟೂ ವೀಲರ್ಗಳು ಓಡಾಡ್ಬೋದಾಗಿತ್ತು. ಅವ್ರೇನ್ ಮಾಡಿದ್ರೆ ಏನು ಯಾವ ಕಾರಣನೋ ಇಲ್ಲ ಯಾವ ಅಧಿಕಾರಿಗಳು ಏನು ಹೇಳಿದ್ರೋ ಗೊತ್ತಿಲ್ಲ. ಹಾಗಾಗಿ ಇದನ್ನ ಸ್ಟೀಲ್ ಹಾಕ್ಬಿಟ್ಟು ಇವರು ಕಾಂಕ್ರೀಟ್ ಮಾಡ್ಬೇಕಾಗಿತ್ತು. ಹಾಗಾಗಿ ಆ ತರಾತುರಿಯಲ್ಲಿ ಡಾಮರ್ ಮಾಡ್ಬಿಟ್ಟಿದ್ದಾರೆ ಇದಕ್ಕೂ ಕೂಡ. ಹಾಗಾಗಿ ಈಗ ಡಾಮರು ಕೂಡ ಕಿತ್ತೋಗಿದೆ. ಅದರಲ್ಲಿ ಜನಗಳು ನಡ್ಕೊಂಡು ಹೋಗೋದು ಕೂಡ ತುಂಬಾ ನೀರ್ ಬತ್ತಿದಾಗ ತುಂಬಾ ಕಷ್ಟ ಆಗಿತ್ತು. ಈಗ ಅದೇ ರೀತಿ ಕೂಡ ತುಂಬಾ ಟೂ ವೀಲರ್ಗಳು ಓಡಾಡೋದು ಕೂಡ ತುಂಬಾ ತೊಂದರೆ ಆಗಿದೆ.
ಒಂದ್ ಗಾಡಿ ಎರಡು ಗಾಡಿ ಹೋಗಲ್ಲ, ಸಾವಿರಾರು ಗಾಡಿ ಓಡಾಡ್ತವೆ.
ಈ ಕಡೆ ಈ ಭಾಗಕ್ಕೆ ನಮ್ಮ ತಿಪ್ಸಂದ್ರ ವ್ಯಾಪ್ತಿನಲ್ಲಿ ವ್ಯಾಪ್ ತಿಪ್ಸಂದ್ರ ಹೋಬಳಿಯಿಂದ ಕುದೂರು ಹೋಬಳಿ ಕಡೆಗೆ ಹೋಗೋಂಥ ರಸ್ತೆ ನಮಗೆ ಹತ್ರವಾಗಿ ಇದೊಂದೇ ಇರೋದು.
ಇದೊಂದೇ ಇಲ್ಲ ಅಂದ್ರೆ ಹದಿನೆಂಟು ಕಿಲೋಮೀಟರ್ ಬಳಸ್ಕೊಂಡು ಹೋಗ್ಬೇಕು.
ತುಂಬಾ ಇಪ್ಪತ್ತು ಮೂವತ್ತು ಕಿಲೋಮೀ ಹಳ್ಳಿಗೆ ತುಂಬಾ ಅನುಕೂಲವಾಗಿ ನಿಯರ್ ಆಗಿರುವಂತ ರಸ್ತೆ ಇದು. ಆ ಈ ರಸ್ತೆ ಬ್ರಿಡ್ಜು ಇದು ತುಂಬಾ ಬೇಗ ಆಗ್ಬೇಕು. ಇದು ಅಧಿಕಾರಿಗಳ ಗಮನಕ್ಕೆ, ಎಮ್ ಎಲ್ ಎ ಅವ್ರ ಗಮನಕ್ಕೆ, ಎಂ ಪಿ ಅವ್ರ ಗಮನಕ್ಕೂ ಸಹ ಎಲ್ಲರ ಗಮನಕ್ಕೂ ತಾವು ಬ ತಾವು ತಂದಿದ್ದೀವಿ.
ಅದು ಹಂಗೆ ಇಟ್ಕ
ಮಂತ್ರಿಗಳು, ಉಸ್ತುವಾರಿ ಸಚಿವರು ಸಹ ಇಲ್ಲಿಗೇನು ಬಂದಿಲ್ಲ.
ಮಾಡ್ತೀವಿ ಅಂತ ಹೇಳೋದು.
ಬಗ್ಗೆ ಬಂದು ಸುಲಿಗೆ ಹಾಕೊಂಡಿಲ್ಲ.
ಅವರು ಆ ಕಡೆ ಆ ಕಡೆ ರೋಡಿಗೆ ಬಂದಿದ್ದಾರೆ. ಅವರು ಬಂದು ಇದನ್ನ ಮಾಡಿಸಿ ಮಾಡ್ಕೊಂಡ್ ಕೊಡ್ತೀವಿ ಅಂತ ಹೇಳಿದ್ದಾರೆ. ಎಮ್ ಎಲ್ ಎ ಅವರು ಕೂಡ ಮಾಡ್ತೀವಿ ಇದೊಂದಕ್ಕೆ, ಮತ್ತೆ ಈಡ್ರಪಾಳ್ಯ ಸೇತುವೆ ಹತ್ರ ಒಂದು ಬಂದು ನೋಡಿ ಅದನ್ನ ಮಾಡ್ತಿದ್ವಿ ಮಾಡ್ತೀವಿ ಅಂತ ಕೂಡ ಹೇಳಿದ್ದಾರೆ. ಇವು ಎರಡು ಕೂಡ ತುರ್ತಾಗಿದ್ದಾವೆ. ಅದರಲ್ಲೂ ಇಲ್ಲಿ ಒಂದು ನಾ ಒಂದು ಇಪ್ಪತ್ತೈದು ಮೂವತ್ತು ಹಳ್ಳಿಗೆ ತುಂಬಾ ತೊಂದರೆ ಆಗೈತೆ.
ತೊಂದರೆ ಆಗೈತೆ.
ಈ ಗಾಡಿಗಳು ನೋಡಿ ಇಟ್ಕೊಂಡಿರ್ಬೇಕು, ಎಷ್ಟು ಗಾಡಿ ಬರ್ತವೆ ಇಲ್ಲಿ.
ಹಾಗಾಗಿ ಈ ಈ ಬ್ರಿಡ್ಜನ್ನ ಬೇಗವಾಗಿ ಮಾಡಬೇಕು.
ಒಂದ್ ಗಾಡಿ ಎರಡು ಗಾಡಿ ಸುಮ್ಮನೆ ನಾಮಕೋಸ್ತೆ ಓಡಾಡೋದಿಲ್ಲ, ಸಾವಿರಾರು ಗಾಡಿಗಳು ಓಡಾಡ್ತವೆ.